ಅಬಾಬಾ, ಇದೇನ್ ನಡತ್ರಿ ಇದು ನವಜೋಡಿಗಳ ನವ ನವಚಿತ್ರಣ ಅಲ್ರಿ. ಗದುಗಿನ ಶ್ರೀ ಪುಟ್ಟರಾಜರ ಮಠದಲ್ಲಿ ಒಂದು ಸಾವಿರ ಮದುವೆ ಉಚಿತ. ಮತ್ತ ನೀರ್ಲಕೆರೆ ಶ್ರೀ ಕೂಡ್ಲಪ್ಪ ಸಾಧು ಮಹಾರಾಜರ ಜಾತ್ರೆಯಲ್ಲಿ ಒಂದು ಸಾವಿರ ಮದುವೆ ಉಚಿತ. ಅಲ್ಲಿಯೂ ಉಚಿತ, ಇಲ್ಲಿಯೂ ಉಚಿತ. ಶಿವ ಶಿವನೇ, ನಮ್ಮದು ಯಾವಾಗಪ್ಪ ನಿಶ್ಚಿತ. ಕೈ ಮ್ಯಾಲ ಗೆಳತಿ ಅಜ್ಜಿ ಹಾಕಿಸಿಕೊಂಡಳ ನನ್ನ ಹೆಸರ, ನಡುವೋನ್ಯಾಗ ಕಾಣುವಂಗ ಬರಿತಳ ಎತ್ತಿಸಾಗ ಶೇರ. ಮನಸ್ಸಿಗೆ ಖುಷಿಯಾತ, ನನಗ ಬಾಳ ಖುಷಿಯಾತ.
ಯಪ್ಪ ಅರ್ಜುನ್ ಜನ ಎಲ್ಲಿದ್ದಿ?
ಇಲ್ಲೇ ಇದೀನಲ್ಲ.
ಹೌದಾ?
ಹ್ಞೂ, ಎಂತ ಕೊಟ್ರು ನೋಡಿಲ್ಲ, ಹಾಕೊಂಬಂದಿನಿ ಇಲ್ಲಿ. ಸಾಕಾಗ್ತೈತೆ ಸಮಾಧಾನ, ಹಾಕೋದಿನ ಇಲ್ಲ ಗೊತ್ತಾಗೋದು.
ಸಮಾಧಾನ ಸಮಾಧಾನ. ಕಾಣದಂಟಿ ಮಾಯವಾದನು ನನ್ನೆಲ್ಲವ ಕೈ ಕೊಟ್ಟು ಓಡಿ ಹೋದ್ಯಾನು. ಕಾಣದಂಟಿ ಮಾಯವಾದನು ನನ್ನೆಲ್ಲವ ಕೈ ಕೊಟ್ಟು ಓಡಿ ಹೋದ್ಯಾನು. ಕೊಡುವುದಂತ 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 ಬಟ್ ಬಿಡುವುದಂತ ಬಿಟ್ಟು ಕೈ ಕೊಟ್ಟು ಓಡಿ ಹೋದ್ಯಾನು. ಕಾಣದಂತಿ ಜೀವ ಕಾಣದಂತಿ ಕಾಣದಂತಿ ಮಾಯವಾದನು ನನ್ನೆಲ್ಲ ಕೈ ಕೊಟ್ಟ.
ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಆತಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಆತಕ, ಹುಡುಗರು ನೋಡಿ ನಿಮ್ಮ ಒಗೆಯಾಕ. ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಆತಕ.
ಮನಸ್ಸಿಲ್ದ ಮದುವೆ ಬ್ಯಾಡಂದರು, ಮನಸ್ಸಿಲ್ದ ಮದುವೆ ಬ್ಯಾಡಂದರು, ಮಾಡುವಂತೆ ನಿಂತಾರ ಮನೆಯವರು. ಮನಸ್ಸಿಲ್ದ ಮದುವೆ ಬ್ಯಾಡಂದರು.
ಉಟ್ಟುಕೊಂಡ ಪತ್ತಲ್ಲ, ಮೆಟ್ಟುಕೊಂಡ ಚಪ್ಪಲ್ಲ, ಹಿಡಿದ ಬಾರ ನಿಮ್ಮ ಐತಲ್ಲ, ಮಂದಿನ ನೋಡ ಸುತ್ತ ಮುತ್ತಲ, ಮಂದಿನ ನೋಡ ಸುತ್ತ ಮುತ್ತಲ.
ಚಂದಿಲ್ಲದೆ ಓಣಾಗ ಬಂದ ಮನಸಲ್ಲೂ ನೀ ಮನಸ್ಸಲ್ಲೂ ನೀ ಎಲ್ಲೆಲ್ಲೂ ನೀನೇ ನನ್ನ ಕಾದಿರುವೆ. ಸಾಕು ಸಾಕು ಸಾಕು, ಊರಾಗೈತಿ ಗೆಳತಿ ಹೊರಗ ಬಾ ಅಂತೇನ.
ಭಯಾಗತನ ಮಾತಾರ ನೀನ್ ಬಿಟ್ರೆ ತಲೆಗೆ ಬಿಟ್ಟ ಹೋಗಿತ ನಾವು ಚಪ್ಪಲ್.
ಏನ್ರಿ ಮೆಂಬರ್ ಸಾಹೇಬ್ರ, ಯಾವ ಕಲ್ಯಾಣ ಮಂಟಪ ಕೊಂಟ್ರಿ?
ಹೇಳ್ರಿ.
ಯಾವ ಭೂಮಿ ಜೊತೆ ನಿಮ್ದು ಮದುವೆ ಯಾವಾಗ ಐತಿ? ಬಡ ಬಡ ಹೇಳು.
ಇನ್ನೂ ಮುಗಿದಿಲ್ಲ ಭಾರತ್ನ ನನ್ನ ವಿಘ್ನ, ನನ್ನ ಮದುವೆಯನ್ನು ಮನೆಗೆ ಹತ್ತೈತಿ ಯಜ್ಞ. ನೀ ಮನಸ್ಸು ಮಾಡಲಾರ್ದ ಆಗೋದಿಲ್ಲ ನನ್ನ ಲಗ್ನ.
ಇದಕ್ ನಾವು ಅನ್ನೋದಲ್ಲ ಸರಗುಣ, ಯಾಕಂದ್ರ ನಮ್ಮಪ್ಪ ಬರ್ತಾನ ಬದುಕುನ.
ನಿಮ್ಮ ಅಪ್ಪ ಬೈತಾನಂತೇಳಿ ನೀ ಹಿಂಗ ಕುಂತ್ರ ಗಪ್ಪನ. ನನ್ನ ರೊಟ್ಟಿ ಜಾರಿ ತುಪ್ಪದಾಗ ಬೀಳಲಾರ್ದ ಮುರುಕ ಚಪ್ಪರದಾಗ ಕುಂತ ಜಪ ಮಾಡ್ಬೇಕಾಗತ್ತ. ಹಿಂಗಾದ್ರ ನನ್ನ ಮಗುವಿಗೆ ತಾಯಿ ಯಾವಾಗ ಯಾವಾಗ ನೀ ನನ್ನ ರಾಣಿ
ನಾ ಹೇಳ್ತೀನಿ ಕೇಳು ಸಚ್ಚಿ. ಮಾಮ ಮಾಮ
ಹೇಳ
ತುಂಬಾ ತುಂಬಾ ಅದ ಪ್ರೀತಿ ಮಾಡೋದು ನೀನೇ ನನ್ನ, ನೀನೇ ನನ್ನ, ತುಂಬಾ ತುಂಬಾ ಪ್ರೀತಿ ಮಾಡೋದು ಮಾಮ.
ಮಾಡು. ಹೌದು ಚಿನ್ನ, ಹೌದು ಚಿನ್ನ, ನೀನೇ ನನ್ನ ಪ್ರೀತಿ ಮಾಡೋದು.
ಮಾಮ ನಾ ಹೇಳ್ತೀನಿ ಕೇಳ್ ಸ್ವಚ್ಛ. ಆ ರಾಮಗ ನಮ್ಮ ಅಪ್ಪಗೆ ಏನೋ ಐತೋ ಹಿಂದಿನ ಜನ್ಮದ ನಂಟು.
ಹೌದಾ
ಈ ರೀತಾ ರಾತ್ರಿ ಮನೆಗೆ ಬಂದು ದಿನಾ ತೋರಿಸ್ತಾನ ರೊಕ್ಕದ ಗಂಟು.
ಯಪ್ಪ?
ಲೇ ಹಿಂಗಾದ್ರೆ ಯಾವಾಗ ನಮ್ಮ ಇಬ್ಬರದು ಲಗ್ನದ ಗಂಟು?
ಲೇ ರತ್ನ, ಆ ನನ್ನ ಮಗ ರಾಮನ್ ಕಡೆ ಎಲ್ಲೈತಿ ರೊಕ್ಕದ ಗಂಟು? ಅವ್ರ ಮನೆ ತುಂಬಾ ಹುಡುಕಾಡಿದ್ರು ಸಿಗೋದಿಲ್ಲ ಒಂದು ಜೋಳ ಸಿಬಿಕೆ ದಂಟು.
ಬಂತ ಬಂತ ಬಾಹುಬಲಿ.
ನಾನು ಹೆಂಡತಿ ಹೆಂಗ್ ಇಟ್ಕೊಂಡೆ ನಾ ಕಂಟ್ರೋಲ್ನಾಗ ಹಂಗ್ ಇಟ್ಕೋಬೇಕು ನೀನು.
ರೀ ಬರ್ರಿ, ಇಲ್ಲ ಬಾಂಡೆ ತಿಕ್ ಬರ್ರಿ.
ಯಾರವ ಏನಂದಲ್ಲ ಇನೇಗ?
ಇದ ಮುಗಳಪ್ಪ ಮುಗಳಪ್ಪ ಮುಗಳಪ್ಪ.
ನಾವೇನಕ್ಕೆ ಬಂದೀವಿ ಇಲ್ಲಿ?
ಹಲೋ. ಜಾತ್ರೆಗೆ ಬಾರ ಪಾತರಗಿತ್ತಿ ಅಡುವೆನ ಬೆಳ್ಳಕ್ಕೆ, ಜಾತ್ರೆಗೆ ಬಾರ ಪಾತರಗಿತ್ತಿ ಅಡುವೆನ ಬೆಳ್ಳಕ್ಕಿ, ಸರ್ಗ ಜಾತ್ರೆಗ ಕೊಡಿಸಿದ ಸೀರೆ ಉಟ್ಟುಕೊಂಡ ಬಾರಾಕಿ, ಸರ್ಗ ಜಾತ್ರೆಗ ಕೊಡಿಸಿದ ಸೀರೆ ಉಟ್ಟುಕೊಂಡ ಬಾರಾಕಿ.
ಅಯ್ಯೋ ರೆಕಾರ್ಡ, ನಿನ್ನಂತ ಮನುಷ್ಯರು ಸಿಗಂಗಿಲ್ಲ. ಹೊಡ್ರಿ ಚಪ್ಪಾಳೆ.
ಸಿಗ್ತಾರ, ಬಹಳ ಮಂದಿ ಸಿಗ್ತಾರ. ಉತ್ತರ ಕರ್ನಾಟಕದ ರಗಡ್ ಹೋಗಿ
ಇರದ ಒಂದ್ ಐತಿ, ಅಲ್ಲಿ ಒಂದು ಕಡೆ ಹೋಗೈತಿ.
ಏಯ್
ಹೋತಾ ಕಳಿಸಿದ್ರೆ ಯಾವಂದ ನಾ ಬರೋಕಿಂತ ಮೊದಲ ಏನು ಮಾಡಿ.
ಬರ್ತ ಬರ್ತ ಬಾ, ಎಲ್ಲದಿ ಬಾ.
ಬೆಳ್ಳಿ ಚುಕ್ಕಿ ಬಬಲಾದಿ ಜಾತ್ರೆಗೆ ಬಾ, ಬೆಳ್ಳಿ ಚುಕ್ಕಿ ಬಬಲಾದಿ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದ ಲಕ್ಕೈತಿ ಬಾ. ಬೆಳ್ಳಿ ಚುಕ್ಕಿ ಬಬಲಾದಿ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದ ಲಕ್ಕೈತಿ ಬಾ.
ಕಂಡು ಮೆಟ್ಟಿದ ಊರು ನಂದೈತಿ ಬಾ.
ಹಿರಿಯರ ಮಾತು ಪಾಲಿಸ್ಬೇಕನ. ಅವ್ರು ಹೇಳ್ಯಾರಿಗೆ ಒಟ್ಟ ಹಾಡ್ಬೇಡ ನೀನು. ನಾ ಪಾಲಿಸ್ತೀನಿ.
ಇಲ್ಲ ನೋಡಿಲ್ಲ,
ಕೊಟ್ಟ ಮಾತು ಇಟ್ಟೆ ಯಾವತ್ತು ತಪ್ಪಿಲ್ಲ. ನಾನು ಪತಿರತಿ ಶಿರೋಮಣಿ.
ಹಿರಿಯರ ಮಾತ್ರ ಒಟ್ಟ ನಂಬಾರ್ದ. ಏನು
ರಮಿ
ನಮ್ಮ ಊರ ಹಿರಿಯರ ಹಂಗ ರಗಡ ಮಂದಿ ಅದಾರ, ಒಟ್ಟ ನಾ ಅಂತೂ ನಂಬಿಲ್ಲ ಅವ್ರನ್ನ.
ಯಾಕ
ಹಂಗ ಮಾಡ್ಯಾರ ನಮಗ. ಒಬ್ಬರು ನಂಬುದು ಒಬ್ಬರು ಬಿಡುದು ಮಾಡಿದಾರ.
ಬರ್ರಿ, ನಾಲ್ಕು ಮಂದಿ ಬರ್ರಿ, ಅವ್ನ ಹಿರಿಯರು ಬರ್ರಿ.
ಅಲ್ರಿ ಇವ ಹಂಗದನ, ಅದಕ್ಕ ಅವ್ರ ಹಂಗದ್ರ.
ಹಂಗಂಗಾರ ಇಲ್ಲ, ಮುಂದಕ್ಕಿನಂದ್ರ ಹಿಂದ್ ಜಗ್ಗೋರ್ ಎಷ್ಟು ಮಂದಿ ಇರಾಕಿಲ್ಲ. ಅದ ಹಂಗಾರ ಕರೆಕ್ಟ್ ಹೌದಲ್ಲ?
ಅದೆಲ್ಲ ಜಗತ್ನಾಗ ನಡ್ದೈತಿ ಬಿಡು, ಅದನ್ನ ಯಾಕೆ ವಿಚಾರ ಮಾಡ್ತೀವಿ? ಹಿರಿಯರ್
ಜಗತ್ತಿನ ನಡೆದಿದ್ದೆ ಬೇರೆ, ನಮ್ಮ ಊರಾಗ ನಡೆದಿದ್ದೆ ಬೇರೆ.
ಅಯ್ಯೋ ಬಡಸ್ಕೋತ ನೀವು ಎಲ್ಲ ಬಿಡ್ಲಿ ಅಪ್ಪ.
ಹಿಂದೆ ಯಾರು ಅದು?
ಲೇ ಲೇ ಸುಳ್ಳು ಹೊಡಿಬ್ಯಾಡ್ಲಿ ನನ್ನ ರತ್ನದ ಮುಂದ ಪಂಚ. ನಿನ್ನ ಪಂಚ ಏಟ್ ಐತಿ ಅನ್ನೋದು ನನ್ನ ಮನೆ ಅಂಗಳ ಮುಂದೆ ನಿಂತಿರ್ತಾವ ನೂರ ಎಂಟು ಗಾಡಿ ಮಿಷನ್.
ಹಲೋ ಲೇ ರಾಮ,
ಹಲೋ ಹಲೋ, ಐತಿ ಐತಿ.
ಲೇ ರಾಮ, ನನ್ನ ಪ್ರೇಮ ತೋಟದಾಗ ನೀ ಯಾಕೆ ಬಂದಿಲ್ಲ ಲೇ ರಾಮ?
ಯಾಚ ಬಂದ
ಗುಲಾಬಿ ಹೂವ ಹರಿಯಾಕ ಬಂದೇನಿ, ಇಲ್ಲಿಲ್ಲ ಅದ್ರ ಪರಿಮಳ ಹೇರಾಕ ಬಂದೇನಿ.
ಲೇ ತಮ್ಮ, ಈ ಹೂವ ನಾನು ಸೋತ ಲೇ ತಮ್ಮ, ಇದನ್ನಾಕ ಇಲ್ಯಾಕ ಬಂದಿ?
ಇವ ಯಾರು? ಲೇ ಲೇ ಇವಳ ಮ್ಯಾಗ ನಿಂದ್ಯಾಕ ತೋ ಮರ ಕೆಟ್ಟ ಕಣ್ಣ.
ನನಗೂ ಹಂಗ ಮಾತು ಕೊಟ್ಟಾಳೆ, ಇವತ್ತು ಬರ್ತೀನಂತಿಲ್ಲಿ.
ಹೌದಾ? ನನಗೂ ಇವತ್ತ ಇಲ್ಲಿಗೆ ಬಾ ಅಂತ ಹೇಳ್ಯಾಳ.
ಏ, ಆ ಶಕ್ತಿ ನಿಮ್ಮಲ್ಲಿ ಇಲ್ಲ, ಇಲ್ಲಿ ಇಲ್ಲ. ನಿಮ್ ತಡ್ ತಡ್ ತಡ್.
ಐತಿ.
ನಿಮ್ಮಿಬ್ಬರಿಗೂ ನಂದು ತ್ಯಾಗ ತಾಕತ್ ಐತೆ ನಿಮ್ ಕಡೆ.
ಏನ ತಾಕತ್ತ? ಸ್ತ್ರೀ ಎಂದು
ಲೇ ರತ್ನ, ಇವನೇ ನನ್ನ ಗಂಡ ಅಂತೇಳಿ ಒಂದ್ ಸ್ವಲ್ಪ ಈ ನನ್ನ ಬಗ್ಗೆ ಹೇಳ, ಆಮೇಲೆ ತೋರಿಸ್ತೀನಿ ನನ್ನ ಗಂಡ ತಾಕತ್ತು ನಿನಗ.
ನೀನಲ್ಲ
ಅಲ್ಲ
ಮತ್ತೆ ಯಾರು?
ಕರಿಮಣಿ ಮಾಲೀಕ ನೀನಲ್ಲ ರಾಹುಲ್ಲ.
ರಾ
ರಾವುಲ್ಲ ರಾವುಲ್ಲ ರಾವುಲ್.
ರಾಹುಲ್ ಅಲ್ವಪ್ಪ, ರವಿ ಅನ್ನ ರವಿ.
ಅಲ್ಲ ಅಲ್ಲ ಅಲ್ಲ
ಒಟ್ಟ ನೀ ಹಾಡ್ಬಿಡಪ್ಪ ನನಗ ಒಟ್ಟಾಗಿಲ್ಲ.
ಅಲ್ಲ, ನಿನಕಿಂತ ದೊಡ್ಡವೇನಲ್ಲ ನಾ.
ಅಲ್ಲಲ್ಲ, ರಾಹುಲ್ಲ ರಾಹುಲ್ಲ
ಹಾಡ್ನ್ಯಾಗ ನಿನಕಿಂತ ದೊಡ್ಡವ ನಾನು.
ಬಾ
ಕರಿಮಣಿ ಮಾಲೀಕ ರಾಹುಲ್ಲ.
ಬರ್ರಿ.
ನೀವ್ ಯಾಕ ಮಾತಾಡಿದ್ರು ನೀವಿಬ್ರು ನಮ್ ಕರಿಮಣಿ ಮಾಲೀಕ ಅಲ್ಲ.
ಅಲ್ಲ
ಅಲ್ಲ.
ಮತ್ತಾರ ಅಲ್ಲ ಅಲ್ಲೆಲ್ಲ ಅವನ ಇಲ್ಲ ನೋಡಿಲ್ಲ ಮೂಕ ಗುದ್ಗಿ ರವಿ ಏನ?
ಬಸುಮಾಮ ಬಸುಮಾಮ ಕರಿಮಣಿ ಮಾಲೀಕ ಬಸುಮಾಮ ಬಸುಮಾಮ.
ನಿಮ್ಮ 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 ಬಸು ಮಾವ ಹಂಗ ತಿಂದಂದ್ರ ಹಂಗ ಒಣಮೋರ್ ಒಣಮೋರ್ ಅನ್ಬೇಕ.
ಒಣ್ಣೋರ್ ಒಣ್ಣೋರ್ ಬೆಳ್ಳುಳ್ಳಿ ಕಬಾಬ್ ಬೆಳ್ಳುಳ್ಳಿ ಕಬಾಬ್.
ಚಟ್ಪಟ್ ಚಟ್ಪಟ್.
ಲೇ ರಾಮ, ಲೇ ರಾಮ, ಹೊಳಿ ಕಾಮ.
ಯಾಕ್ಲೇ ಮೆಂಬರ ಸತ್ಕೊಳ್ಳಿ ಸಾಂಬಾರ.
ಏನ ಹೋಗಿ ಒಂದ್ರ ಅಣ್ಣ,
ಹಿಂಗಂತ ನನ್ನ ಚಿನ್ನ ಒಗಿ ಒಂದ್ ಇಬ್ಬರಿಗೆ ಸೇರಿಸಿ ಬಂದ್ರ.
ಈಗ ಒಂದ್ರ ಅಣ್ಣ
ನೀ ಮೆಂಬರ್ ಆಗಿ ಊರಾಗ ಏನ್ ಮಾಡಿ ಅದನ್ನ ಹೇಳ.
ಹಾ ಕೇಳ ನೀನ ಬಾರಿ ಬಾರಿ ಒಳ್ಳೆ ಒಳ್ಳೆ ಕೆಲಸ ಮಾಡ್ತೀನಿ ಅಂತಾನ.
ಹೇಳ ನೋಡಿ, ಹೇಳ ಹೇಳ ಹೇಳ
ನೀವ್ ಎಲ್ಲಿ ಹೋದ್ರು ತಂದು ಅಲ್ಲೇ ಹಚ್ತನ.
ನೋಡಿ, ಮೆಂಬರ್ ಕೆಲಸ ಮಾಡುದು ಅటు ಸರಳ ಇಲ್ಲ.
ಏನ್ ಮಾಡಿಯಪ್ಪ?
ರೊಕ್ಕ ಎದಕ್ಕೆ ಇಸ್ಕೊತಾರಿಲ್ಲ ನಮ್ಮ ಕಡೆ, ನಮ್ಮ ರೊಕ್ಕ ಬರ್ಬೇಕಿಲ್ವ ಅಲ್ಲಿ? ನಾವ್ ಎದಕ್ಕೆ ಕೆಲಸ ಮಾಡ್ಬೇಕು ನಾವು?
ಇವರು
ಸುಮ್ಮಿರ ಹೇಳ್ತಾನ, ನೀ ಸುಮ್ಮಿರು.
ರೊಕ್ಕ ಇಸ್ಕೋತಾರಿಲ್ಲ.
ಯಾರು
ಮತ್ ನಾವು ಮಸ್ತಿ ಫಸ್ಟಿಗೆ ಕೆಲಸ ಮಾಡಿ ಮುಗಿಸ್ಬಿಟ್ಟಿದ್ವಿ ನಾವು ಮೆಂಬರ್ ಹೋಗಿತ್ತ ಮೊದ್ಲ.
ಏನ್ ಮಾಡಿ ನೀ ಈಗ?
ಇವರಿಗೆ ಚಿಕನ್ ತಂದು ಚಿಕನ್ ಊಟ ಮಾಡಿಸ್ಬೇಕು. ಮತ್ತ ಬೆಂಗಳೂರು ಯಾವ್ದಪ್ಪ? ಹಾ, ಬೆಂಗಳೂರು ಬೆಂಗಳೂರು ತರ್ಬೇಕು ಸಿಕ್ಕಾಪಟ್ಟಿ ಇವ್ರಿಗೆ ಒಂದು ತೆಕ್ಕಿ ಗಂಟ್ಲಿ.
ಅವೇರ್ಸ್
ಮತ್ತ ಯಾವ ಬಿದ್ದು ಮಟನ್ ಮಾಡಿಸ್ಬೇಕು. ಅದು ಸಾಲಂಗಿಲ್ಲ ಅಂತೇಳಿ ಮನೆ ಮನೆಗೆ ನಾಳೆ ಎಲೆಕ್ಷನ್ ಇರ್ತದಲ್ಲ, ಇವತ್ತು ಅಂತೇಳಿ ಮನೆ ಮನೆ ಮನೆಗೆ ರೊಕ್ಕ ಹಂಚ್ಬೇಕು. ಎಲ್ಲ ಹಚ್ಚಿ ಹಂಚಿ ಕ್ಯಾಟ ಕೈಚೀಲ ಖಾಲಿ ಆಗಿರ್ತದ ನಮ್ದು. ಕೆಲಸ ಮಾಡಂತೇಳಿ ನಿಮ್ಮಂತ ಹುಡುಗಿಯರು ಬಂದ್ರ ಅಂದ್ರ ನಮ್ಮ ತಾಕ ಎಲ್ಲಿಂದ ಮಾಡ್ಸುನು?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ಮ ದೇಶ.
ನೋಡ್ಲಿ, ಇಲ್ಲ
ಇನ್ನು ಮುಂದ ಓಟ್
ದೇಶ ಉದ್ಧಾರ ಮಾಡಕಂತ
ಇಲ್ಲ ನೋಡಿಲ್ಲ
ಇನ್ನು
ಮ್ಯಾಗ ಅದಾನ.
ಇಲ್ಲ
ಮುಂದೆ ಓಟ್ ಹಾಕ್ಬೇಕಾದ್ರೆ ವಿಚಾರ ಮಾಡಿ ಓಟ್ ಹಾಕ್ಬೇಕು ನಾವು.
ಹಾ ಇದು ಕರೇನ.
ಇದು ಇದೇನಿಲ್ಲ. ಹಾ,
ಏ ಕಚಡ ಮೆಂಬರ್ ಅದಿಲ್ಲ ನೀ ಯಾವ ಮೆಂಬರ್?
ನಮ್ಮನ್ನ ಕಚರ ಮಾಡೋರ ಇವ್ರ, ಇವರ ಮಾಡ್ತಾರ ನಮ್ಮನ್ನ ಕಚರ.
ಈ ಕಡೆ ಈಗ ಮೆಂಬರ್ ಆಗಿಲ್ಲ, ನೀ ನೀ ಏನು ಕಟ್ಸಿ ಅದನ್ನ ಹೇಳಿ.
ಹಾ, ಕಟ್ಸುದಾ? ಹಾ, ನಾನು ಅಲ್ಲೇ ಹುಡುಗಿ ನಿನ್ನಂತ ಹರಿಯದ ಹುಡುಗರಿಗೆ ಮಣಿ ಕಟ್ಸ್ಕೊಡ್ತೀನಿ, ಮಣಿ.
ಏನ್ ಕಟ್ ಓ ಬೋ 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 ಏ ಪ್ರಭು,
ಹರಿರಾಮ್
ಅದು ಅಲ್ಲ, ನೀವೇನ್ ಇಲ್ಲಿ ಏನು ಸಾಕ್ ಮುಗಿಸ್ಲೇ ಪುಣ್ಯದವನ, ಸಾಕ್ ಮುಗಿಸು.
ನಾವು ಇಲ್ಲೇ ಇರ್ತೀವಿ. ಇಲ್ಲ ನಿಂತದೋಳ
ಇವ ಇವ ಮುನಿ ಕೊಡ್ಸೋಣಂತ ಲೇ ಯಪ್ಪ, ಅವ್ ಮೂರ್ ತಿಂಗಳಿಗೆ ಡಬಕ್ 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 ಅಂತ. ಇನ್ನ ಇವ್ ನೀ ಹಾಕ್ತಿರೋ ನಳ ನಳರ ನಳ ಅಲ್ಲಿ ಅದು. ಅವ್ ನೋಡ ತೋರ್ಸಿಲ್ಲ ಬರ್ಬೇಕಂತ ನೀರು, ಆಮೇಲೆ ಅರ್ಧ ಕೊಡ ತುಂಬಿರೋದಿಲ್ಲ. ತಡ್ಡ ತಡ್ಡ ತಡ್ಡ.
ನೋಡ್ ರತ್ನ,
ಪ್ರಾಯ ಇವರಲ್ಲಿ ಜಲನೇ ಇಲ್ಲ.
ರತ್ನ, ಈ ನನ್ನ ಮಗನ ಮುಂದ ಮರ್ಯಾದೆ ತೆಗಿಬೇಡ. ಅಲ್ಲ, ಆ ನಳ ಸ್ವರ ಆಗತ್ತ ಅಂತ ಹೇಳ್ತೀನಿ, ನಾಳೆಗೆ ರಿಪೇರಿ ಮಾಡ್ತೀನಿ ಅದನ್ನ. ಅಚ್ಚಿ ನಾಡ್ದ ಬಂದು ನಿನ್ನ ಕೂಡ ಅದ್ರ ತಳಗ ಬಂದು ಇಡಾಕತ್ತ, ನಿನ್ನ ಕೂಡ ತುಂಬಿ ಸೀದಾ ಹಂಸೂರು, ಹಂಸ್ಲಿಂತ್ರ ಬದಾಮಿ, ಬದಾಮಿಗೆ ಹೋಗೋ ಮಟನು ತುಂಬಿ ಚೆಲ್ಲಾಡಿದ್ರು ನನ್ನ ನಳ ಬುರ್ರ ಅನ್ನೋದು ಚಪ್ಪಲನ್ನು ಬಿಡಂಗಿಲ್ಲ.
ಕಂಡೇನ್ ಕಂಡೇನ್ ನಿನ್ನ ನಳದ ನಿಂದ ಹೇಳ, ನೀ ಏನು ಉದರ್ಸ ಉದರ್ಸ.
ನಾ ನಾನು ಉದುರ್ತೀನಿ ಕೇಳಿಲ್ಲ. ನನ್ನ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಕೆಲಸ ನೋಡಿ ಸಂದ ಸಂಧ್ಯಾಗ
ಯಾವ್ದು ಯಾವ್ದು ಯಾವ ಕೆಲಸ?
ಕಾಂಟ್ರಾಕ್ಟರ್ ಕೆಲಸ.
ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್
ಹಾ, ಕಾಂಟ್ರಾಕ್ಟರ್ ಕಾಂಟ್ರಾಕ್ಟರ್
ಇಲ್ಲ ಕಂಡಕ್ಟರ್.
ಲೇ ತಮ್ಮ, ಬರಬರ ಇದ್ದಾಳ ಆಗಿನ ಆಗಿನ ಜೋಡಿ ಹೋದೆ ನೀನು ಮುಚ್ಚರ ಮಾಡ್ತಾಳೆ.
ಸಂದ ಸಂಧ್ಯಾಗ ಗೊಂದಿ ಗೊಂದ್ಯಾಗ ಸಿಮುಂಡ್ ತುಂಬಿ ರಸ್ತಾ ಮಾಡಿದ್ರ ನೋಡಿಲ್ಲ, ಮುಟ್ಟಿದ್ರೆ ಸಾಕ ಟಕ್ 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 ಅಂತತಿ.
ಮೆಂಬರ ಈಗ ನೀವು ನಿಂತಿರಲ್ಲ ರೋಡ್.
ಇವನ ಮಾಡಿಸಿದ್ದದ. ಅಬ್ಬಾ, ನೀ ಸಮಾಜ
ನಾ ಮಾಡ್ದಲ್ಲೇ ಕುಂತಾರ ಅವ್ರು.
ಈ ಇದೆಲ್ಲ ರೋಡ್ ಐತಲ್ಲ ಸಿಮೆಂಟಿನಿಂದ ಇದು.
ಮತ್ ಸಿಮೆಂಟಿಂದ ಈಗ ಮೊದಲನೇ ಹೋದು ಡಾಂಬರ್ ಈಗ.
ಹೌದು, ಯಾವ ಸಿಮೆಂಟ್ ಹಾಕ್ಸಿ? ರತ್ನ ಗೋಲ್ಡ್ ಹಾಕ್ಸಿ, ಏನ್ ಎ ಸಿ ಸಿ ಹಾಕ್ಸಿಯೋ, ಬಾಗಲಕೋಟೆ ಹಾಕ್ಸಿಯೋ?
ಇದು ಬ್ಯಾರೆ ಬೇರೆ ಬಂದ್ ನೋಡಕ ಬಂದಿದ್ದೆ, ಇವೆಲ್ಲ ಕ್ವಾಲಿಟಿ ಸರಿ ಬರಂಗಿಲ್ಲ.
ಕೇಶವಾಕ್ಷನು ಕೇಶವ
ಕೇಶವಿಲ್ಲ, ಜ್ಯೋತಿಗೌಡ ಹೋಗೈತಿ, ರತ್ನಾಗೌಡ. ಹಾ, ನಿನ್ನ ಹೆಸರ ನೋಡ, ರತ್ನಾಗೌಡ.
ರತ್ನ ಗೋಲ್ಡ.
ನಿನ್ನ ಹೆಸರಿನಾಗ ಸಿಮೆಂಟ್ ತೆಗದನ ಅಂದ್ರ ಗೇಟ್ ಇರ್ಬೇಕವ.
ಅಬ್ಬೋ ಅಬ್ಬೋ ಸಾಕ್ ಸಾಕು ಮುಗಿಸಲಿಕ್ಕೆ ಸಭಾ ಇಲ್ಲಿ ನಮ್ಮ ಮಾತು. ಇವ ರೋಡ್ ಆಕ್ಷನ್ ಅಂತ ಅದು ಟಕ್ ಟಕ್ ಅನ್ನತ್ತಲೇ ಕಾಲಿಟ್ರೆ ಸಾಕು, ಕೊಟ್ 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 ಅನ್ನತ್ತ ನಿನ್ನ ರೋಡು.
ಕಟ್ಟೇದಿ ಗೊಂಬಿ ಹಂಗದ ನೋಡಪ್ಪ.
ಚಲೋ ಮಾಡ್ರತ್ನ ಇಲ್ಲಿ ಮಗನ ಮಕ್ಕಳ ಮಂಗಳಾರತಿ ಇಲ್ಲಿಕಂದ್ರ ಇಲ್ಲಿ ನಮ್ ಗಂಗಾ ಹೋಗದ ಅವ್ರ ಮನೆಗೆ ಹೋಗಿ ಒಂದ್ ಮಂಗಳಾರತಿ ತಂದ್ಕೊಲ್ಲ ಮಾಡಕತ್ತವಂಗ.
ಗಂಗಾ ಯಮುನಾ ಸಂಗಮ ಗಂಗಾ. ಯಾರಕ್ಕೆ ಗಂಗಮ್ಮಕ್ಕ? ಲೇ, ನೀವಿಬ್ರು ಐತಲ್ಲ, ನೀವಿಬ್ರು ನಾಚಿಕೆ ತೆಗೆದು ನಾಗೊಂದಿ ಮ್ಯಾಗಿಟ್ರಲ್ಲಿ ನಿಮಗ ನಾಚಿಕೆ ಇಲ್ಲ, ಮಾನಿಲ್ಲ, ಮರ್ಯಾದಿಲ್ಲ.
ಹಾ
ಇಬ್ರು ಮೂರು ಬಿಟ್ಟ ನಿಂತಿರ್ ನೀವು.
ಮೂರು ಬಿಟ್ಟವ್ರ ಊರಿಗೆ ದೊಡ್ಡವರಾಗ್ಯಾರ ಇಲ್ಲಿ.
ಏಯ್, ನಾಚಿ ನೀರಾಗ ಬೇಡ ಚೆಲುವೆ, ನಾಚುವ ನಗುಮುಖದ ಮಲ್ಲಿಗೆ ಹೂವಂತೆ ಕಾಣ್ತಿ.
ಚಿನ್ನದ ಮಲ್ಲಿಗೆ ಹೂವೇ
ಎಟ್ಟು ಮಾಡಿಬಿಡ ನೀನ ಮುಂಜಾನೆ ಮಟ್ಟ ಯಾರ್ಯಾರು ಹೋಗಂಗಿಲ್ಲ ಇಲ್ಲಿ.
ಚೆಲುವೆ.
ಚಂದುಳ್ಳ ಚೆಲುವಿ ನಿನ್ನ ಅಂದಳದ ಮ್ಯಾಲಿನ ಬ್ರಹ್ಮ ಸುರಜಾನ ನನದ, ನಂಬೀನಿ ನಿನ್ನ ಕೊಡಬ್ಯಾಡ ಮನ್ನ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮೊತ್ತ ಕೊಡಲೇನ ಬಂದ.
ಇಟ್ಟ ಇಟ್ಟ ಇಟ್ಟ
ಮೀಸಿಲ್ಲ ಬೆಂಕಿ ತಿರ್ತೀನಿ ಮೀಸಿಲ್ಲ.
ನನ್ನ ಮ್ಯಾಗಿನ
ಒಲ್ಲ ಒಲ್ಲ.
ಇವ್ರು ಅವ್ರು ಬರೇ ಬ್ಯಾಡ ಅಂತಾರಲೇ ಇವ್ರು. ನಾವ್ ಹೋಗಿಲ್ಲೇ, ಇವ್ರು ಬರೇ ಬ್ಯಾಡ ಅಂತಾರ.
ಅಯ್ಯೋ.
ಯಾರ
ಇವ್ರು ಮುಂದೆ ಕುಂತವ್ರು
ಅವ ಮುದಿಯ
ಬೇರೆ ಮರ್ಯಾದಿನ ಕೊಡಲ್ಲ ಲೋ ಮರೆ ನೀನು.
ನೋಡಲ್ಲಿ ದಿನ ನನಗ ಮರ್ಯಾದೆ ಕೊಡ್ತಿದ್ದಿಲ್ಲ ಅವ. ಲೇ ಅಲ್ಲಿ ನನ್ನ ಸೊಸಿ ಜೋಡಿ ಏನ್ ಬಾ ಅಂತ ಲೇ ಮಗನ ಬಾ ಬಾ ಅಂತ ರಗಡ್ ಫೋನ್ ಹಚ್ಚಿ ಹೇಳ್ತಿದ್ದ.
ನೀ ಇರಬಾರ್ದು ಮೋಸ ಹೋಗ್ಬಿಡು.
ಎಲ್ಲಿ ಕರ್ಕೊಂಡು ಹೋಗ್ಬಿಡು ಮುಂಜಾನೆ ಅವನು.
ಆ ಬಾ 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 ಬಾ. ಏನ್ ಕೆಂದುಳಾಗತ್ರಿ ಅಂತೀನಿ. ಇದೇನ್ ಬಿರುಗಾಳಿ ಆಯ್ತು, ಏನ್ ಸುಂಟ್ರಗಾಳಿ ಆಯ್ತು? ಆ ಬಾ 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 ಬಾ. ಅವ್ವ ವಲ್ಯವ್ವ ಯವ್ವ, ಒಂದಕ್ಕೆ ಯಾಡ ಎಂತ ಕಾಲ್ ಬಂತ್ರಿ ಅಂತೀನಿ. ಲೇ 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 ಹಲ್ಕಟ್ಟ ಕುರ್ಸಾಲಿಗುಳಗ ನೋಡ್ರಿ ಇಬ್ರು.
ಇವ ಯಾರ?
ಸ್ವಲ್ಪ M L A M P ಬರು ದಾರ್ಯಾಗ ಸ್ವಲ್ಪ ದಾರಿ ಬಿಟ್ಟು ನಿಂದ್ರಲೇ. ಏನ ಜಾಡಿ ಸೋದಿಲ್ಲ?
ಒದಿ ಬೇಡ, ನಾನ್ ನಿನ್ ಕಾಸ ಕಾಸ ಹೆಂಡತಿ ಮಗಳದೀನಿ.
ಹಾ, ನನ್ನ ಮಗಳ ಯಪ್ಪ ದೇವ
ನಿಂದ ಇದು ಪೀಸ್ ಮಕ ಬ್ಯಾರೆ ಇರ್ಬೇಕಲ್ಲ, ಏನ ಸೇಮ್ ಐತೆ.
ಅಲ್ಲ ಕರೆ ಕರೆ ಇವನ್ ಮಗನ ನೀವು ಅಲ್ರಿ? ಏ ರತ್ನ, ಕರೆ ಕರೆ ಇವನ್ ಮಗನ ಅನಿ ಮಗನ ಅನಿ.
ಜೆರಾಕ್ಸ್ ಮಿಸ್ ಆಗೈತಿ.
ಅದಕ್ಕೆ ಅನ್ನಾಗತ್ತಿ ನಾನು ಒಂದಕ್ಕೊಂದು ಸಂಬಂಧನ ಇಲ್ಲ.
ಸಾಕಾಸರ ತಿಕ್ಕು ಓಡಿ ಮೋನ ನಾನ ನೀ ತಿಕ್ಕುದ್ರಾಗ ಸತ್ ಏನ್ ಮಾಡುದು? ಆ
ನಿನ್ ನಾವು ನಿನ್ನ ಕುನ್ಯಾಗಿಟ್ಟ ಬರೋದಟ್ಟ ಕೆಲಸ ನಂದು. ನಾಲ್ಕು ಮಂದಿ ಹೆಗಲ ಮೇಲೆ ನಿನ್ನ ಬರಲ್ಲ.
ನಿನ್ನ ನಿಂತ ನೀವು ಹೊಯ್ಕೊಂಡ್ ಏ ನಿಮ್ಮ ಮೌನ ಇಬ್ಬರು ನಡವರಕ್ ನಿಂತ ಯಾಕೆ ನಿಂತು ನಿಮ್ಮ ಮೌನ ಎಲ್ಲಾ ಬಟ್ಟಿ ಬಿಚ್ಚಿ?
ಇಲ್ಲಪ್ಪ, ನಾವ್ ಒಟ್ಟ ಕಳ್ಕೊಂಡಿಲ್ಲ, ಪೂರ್ತಿ ಪೂರ್ತಿ ಒಟ್ಟ ಕಳ್ಕೊಂಡಿಲ್ಲ.
ಹಾ
ಮೂರ್ ಆಗೈತಿಲ್ಲ, ಐದು ಗಂಟೆಕಿನ್ನು ಮೂರ್ ಗಂಟೆಕಿಲ್ಲ, ಅರ್ಧ ಅರ್ಧ
ಹಂಗಾರ ಇನ್ನು ಸೊಂಟ ಮೇಲೆ ಗಟ್ಟಿ ಗಟ್ಟಿ ಐತ್ ಬಿಡ ಹಂಗಾರ.
ನಮಸ್ಕಾರ ರೀ ಸಾವುಕಾರ.
ಹೌದ್ರಲ್ಲ ಮಕ್ಕಳ, ಸಾವ್ಕಾರ ಅಂದ ಉಳ್ಕೊಂಡ್ರ ನೋಡ. ಇಲ್ಲಿ ಕಂದ್ರ ನಿಮ್ಮಿಬ್ಬರ್ನು ಜಾಡಿ ಸೋತ್ನಿ ಅಂದ್ರ
ತಾಂಡತೈತಿ ಅಲ್ಲ ಒಂದು
ಒಬ್ಬವ ಊರ ಬರ್ತಾರಲ್ಲ ಹಳೆ ಪಿನ್ನ ಪೀದಿ ಕುರ್ಮಾರಿ ಅಂತೇಳಿ ಒಬ್ಬ ಹಿಂಗಣ.
ತಂಡಿ.
ಇನ್ನೊಬ್ರು ಬರ್ತಿದ್ರಲ್ಲ ರಗ್ ಮಾರಕ, ಹಳೆ ರಗ್ ಗುಡಾರ್ ಜಮ್ಕಾಂಡ್ರಿ ಅಂತೇಳಿ ಹಂಗ ಹೋಗ್ಬೇಕಾಗತ್ತೆ ಮಕ್ಕಳ್ರ.
ಅವನು ಹೆಂಗದ ನೋಡ್ರಿ ಅವನು. ಅವನ ಅಲ್ಲಿ ಮಂಗಳೂರಾಗ ಏನ್ ಮಾಡ್ದನ್ನ ಯಾರಿಗೂ ಗೊತ್ತಾಗಿಲ್ಲ. ಎಲ್ಲಾರು ಇವ್ ಕೆ ಬಿ ಕೆಲಸ ಮಾಡ್ದಂತ ತಿಳ್ಕೊಂಡ್ಬಿಟ್ರ. ಈ ಮಗ ಅಲ್ಲಿ ಮಂಗಳೂರಾಗ ಮೀನ ಮಾರಕ್ ಹೋಗಣ.
ಒಂದ್ ಪ್ಲೇಟ್ ಫಿಶ್ ಫ್ರೈ
ನಿಮ್ಮ ಒಬ್ರ ಏನ ಏನ ಮಸಾಲ ಮಸಾಲ ನೋಡಪ್ಪ ಅವ್ರಿಗೆ.
ಮಸಾಲ ಮಸಾಲ
ಎಗ್ ಬೂಸ್ ಮಸಾಲ
ನಿಮಗೆ ನಿಮಗೆ ಬಿಸಿಲಾಗ ಹಾಕಿ ಒಣಗಿಸಿದ ಕೊಲ್ಲೇನು ಹಸಿದ ಕೊಲ್ಲೆ ಮಕ್ಕಳ್ರ ನಿಮ್ಮಿಬ್ಬರಿಗೂ.
ನಮ್ ನಮಗೊಂದು ಕಟ್ ಸೈಜ್
ಎಣ್ಣೆಗ ಹಾಕಿ ಕರ್ದಿದ್ ಕೊಟ್ಬಿಡ.
ತಿಂದ ಮ್ಯಾಲ ಉಪ್ಪಿಗೆ ಚಪ್ಪರ್ಸು ಮಕ್ಕಳ ಇವ್ರು.
ನೋಡಿದ್ರ ನೀರ್ ಬರ್ತಾವೇನು ಮಂಗಳೂರು ಪೇಸ್ ನೋಡಿದ್ರ.
ಲೇ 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 ಕತ್ತಿ ಮುಚ್ಚಿ ಮಾತಾಡಿ ಲಗ್ನ ಮಾಡ್ಕೋಬೇಕಂತ ಮಾಡ್ರಿ ಲೇ ಮಕ್ಕಳ್ರ. ನಾ ಯಾರಂತ ಗೊತ್ತಾಗ್ತಿಲ್ಲ ನಿಮ್ಗ?
ಊರ್ ಮೆಕ್ಕಿದ ಮಗ
ಲೇ, ನೀ ಯಾರು ಅನ್ನೋದು ನಮಗ್ ಗೊತ್ತಿಲ್ಲ. ನಮಗನ
ಬದಿ ಬ್ಯಾದ
ಇಡೀ ಊರಿಗೆ ಒತ್ತಾಗಿರಕ್ ನೀನ ಎಲ್ಲ ಹೇಳಿದ್ರ ಮರ್ಯಾದೆ ಹೋಗಿತ್ತ ಸುಮ್ಕೊ.
ನೀ ಬದಿ ಬ್ಯಾದ ಅವನಿಗೆ ಎಲ್ಲೇ ಬದಿ ಬ್ಯಾದ ಅಂತ ಹೇಳು.
ಏ ಯಾಕೋ ಯಾಕೆ ಬಿಡ್ತಿ? ನಾ ಇರಾಗಿಲ್ಲ, ನಮ್ಮ ಹುಡುಗಿ ಬಿಡಾಕ ಹೋಗ್ಬೇಡ ನೀ, ಫರ್ಕ್ ಆಗತ್ತ.
ಬದಿ ಬ್ಯಾದ ಬದಿದೆ ಅಂದು ದೋಡ್ ಬತ್ತ
ನಿನ್ನ ಮನದು ಬದ್ಯಾಕ ಹೋಗ್ಬದ.
ಬದಿ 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 ಬ್ಯಾಡ ಬತ್ತ.
ನಿಮ್ಮ ಮಾವನ ಮತ್ತ ನಿಮಗೂ ಪಿಚ್ಕಿತ್ ಕೊಡ್ತೀನ ಮತ್ತ ಸುಮ್ ಕುಂದಿರ್ತೀರಿನ ಹೆಂಗೇನ?
ನನಗ ಬಿಸ್ಕಿಟ್ ಬೇಡ,
ಮಕ್ಕಳು ಅಲ್ಲಿ
ನನಗೆ ಬಿಸ್ಕೆಟ್ ಚಾ ಆಡಬೇಕು.
ಸೇಬುಕಾಯಿ ಬೇಕು.
ನಿಮ್ಮಪ್ಪ ನಿಮ್ಮ ಅವನ ಮಕ್ಕಳದ್ರಿ.
ನೀ ಬೇರೆ ಇದ್ದೀನ ಮತ್ ನಮ್ಮ ಅಪ್ಪ ನಮ್ಮ ಅವ್ರ ಮಕ್ಕಳ ಇದೀವಿ ನಾವು.
ಇಲ್ಲ, ನಾ ನಿಮ್ ಕಾಸ ಕಾಸ ನಿಮ್ಮ ಅತ್ತಿ ನಿಮ್ಮ ಅವನ ಮಗಳದಿಲ್ಲ.
ಭಾಳ ಕರೆಕ್ಟ್ ಹೇಳಿದವ. ಹಾ ಮಗಳಲ್ಲ, ಹಾ ರೈಟ್, ಮಗಳು ಮಗಳು.
ನಾ ಒಟ್ಟ ರಾಂಗ್ ಮಾತಾಡಲ್ಲ, ಮಾತಾಡಿದ್ರೆ ಬೀಜ ಮಾತಿರ್ಬೇಕು.
ಹಾ ಡನ್ ಡನ್. ಹಾ ಹಿಂಗೆ ಇರ್ಬೇಕು.
ಹಾ ಯಾರನ್ನ ರತ್ನಾದೇವಿ
ಹಾ ಯಾರ್ ನೀ? ಹೌದಾ?
ಯಾರ ಮಗಳಂತ ತಿಳ್ಕೊಂಡಲ್ಲಿ ಆಕಿನ ಮಾತಾಡಕತ್ತ. ಅವ್ರ ಅಪ್ಪ ಭೂಪ್ ಇಲ್ಲ ಅಂತ ನಾ ಮತ್ತೆ ಇಬ್ಬರು ಅವ್ರ ಅಪ್ಪನ ಹಿಂದಕ್ಕೆ ಸರಿಸಿ ಮಾತಾಡಕತ್ತೀವ ಅಂದ್ರ
ಇಲ್ಲ, ಅವಂಗೊಂದು ಒರಿಜಿನಲ್ ಸ್ವಾಯ್ಕರ ಹಾಕ್ರಲ್ಲ, ಮಾತಾಡೋಲ್ಲ ನೋಡು.
ಏ ಮಬ್ಬಡ್ಸಿ ಮಗನ, ಇನ್ನೊಂದ್ ಸ್ವಲ್ಪ ಬಾಜು ಬಾ.
ಎಲ್ಲ ಎಲ್ಲವ ಹಿಡ್ಕೊ ಬರಲ್ಲ ಅವನ.
ಲೇ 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 ನಿಮ್ಮವ್ರ ನಾ ಯಾರಂತ ಗೊತ್ತಿಲ್ಲ ನಿಮ್ಗ. ನಿಂಗಾಪುರದ ನಿಂಗಪ್ಪನ ಕರೆಸಿ, ಕೆಲುಡೆಯಿಂದ ಕೆಲುಡಪ್ಪನ ಕರೆಸಿ, ಬಸಾಪುರದ ಬಸ್ಯಾನ್ ಕರೆಸಿ, ನಿಮ್ಮಿಬ್ಬರದು ರುಂಡ ಹರಿಸಿ, ಇವತ್ತು ಕೋಟು ಮೆರವಣಿಗೆ ಮಾಡಿಸಿ ನಿಮ್ಮವ್ರ ನಡುವು ಸುಡ್ತೀನಿ ಲೇ ಮಕ್ಕಳ್ರ.
ಆ ನಿಲ್ಲಿ ಕೆರೆಗೆ ಯಾರನ್ನ ಕರೆಸ್ತಿ ತಡಿ. ಈ ಸೌಂದರ್ಯ
ಅಲ್ರಿ ಮಾವರ, ನಾನು ಲಗ್ನ ಆಗಾಕತ್ತಿದ್ದಿಲ್ರಿ ಆಕಿನ.
ರಂಗಕ್ಕೆ ಆ
ಹಂಗ ಹಂಗ ಬ್ಯಾಡ್ಬ್ಯಾಡ್ರಿ
ಗಣಪತಿ ಗಣಪತಿ ಮೋರಯ್ಯ.
ಪುಣ್ಯ ಪದ ಜೋರ.
ಹಂಗ ಮಾಡ್ಬ್ಯಾಡ್ರಿ ಮಾವರ, ನಿಮ್ಮ ಕಾಲಿಗೆ ಬೀಳ್ತೀವಿ.
ಲೇ ಲೇ ಕಾಲ್.
ಬೀಳುದ್ರೊಳಗ ಕಚ್ಚಿ ಕಳ್ದಿರ್ಲಿ ಹೇಳಿ ಕಾಲ್ ಬಿದ್ದಿರಿ, ಇಲ್ಲ ಅಂದ್ರ ನಿಮ್ಮಿಬ್ಬರನ್ನು ನಾಯಿ ಒದ್ದಂಗ ಒದ್ದು ಓಡಿಸ್ಬಿಡ್ತಿದ್ರಿ ಮಕ್ಕಳ.
ಒದಿ ಬೇಡ ಮರ, ನಾಲಿನ ಹಾಕೊಂಬಂದಿ ನೀನು.
ಒದ್ದ ಬಿಡ್ತಿದ್ನ್ಯಾ.
ಅಯ್ಯ ಒದಿ ಬಿದಿ ಯಾಕೆ ಬರ್ತದ ಬದ ಬಾಪ ಹೋಗೋಣ ಮನೆಗೆ.
ಭಾರತ್ನ ಇನ್ನು ಐತೆ ಮುಗಿತ್ನಿಂದ.
ಅಯ್ಯ ನಾ ಬೆಳತನಕ ನಿಂದ್ರಕ್ಕೆ ಅಜ್ಜಿ ಬ್ಯಾಡ ಅನ್ನಕತ್ತನ.
ನಡಿ ನಡಿ ಸಾಕಿನ.
ಅಜ್ಜಿಗೊಂದ್ ಅಜ್ಜಿಗೊಂದು I love you ಅನ್ಲ.
ಲೇ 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 ಲೇ.
ಹಾ ಹಾ ಕೊಡಿ ಒಂದ.
ಹಾಕ ಹಾಕ ಮಾವ ನಿನ್ನ ಬಾಳೈತಿ ಬಾರಿ ಪೀಸ್.
ನೀನೇ ನನ್ನ ಮಂದಹಾಸ, ನಾನೇ ನಿನ್ನ ಪ್ರೇಮದಾಸ. ಪ್ರೇಮದಾಸ ಇಲ್ಲ ಮಂದಹಾಸ, ಮಂದಹಾಸ ಇಲ್ಲ ಪ್ರೇಮದಾಸ. ಸುಂದರಿ ಸುಂದರಿ ನೀ ಗಂಧವಿ ಸುಂದರಿನಿ, ನನ್ನಯ ಮಾತನ್ನು ಕೇಳುವೆಯಾ?